ಎಲ್ರಿಗೂ ನಮಸ್ಕಾರ. ಇವತ್ತು ಪ್ರಮುಖ ಐತಿಹಾಸಿಕ ಘಟನೆಗಳ ಮುಂದುವರಿದ ಭಾಗದ ತರಗತಿಯನ್ನ ಕೇಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಈಗ ತರಗತಿಯನ್ನ ನೋಡೋಣ. ಪ್ಲಾಸಿ ಕದನ. ಪ್ಲಾಸಿ ಕದನ ಬಹಳಷ್ಟು ಪ್ರಮುಖವಾದಂಥ ಕದನ. ಇದು ಬ್ರಿಟಿಷರ ಮನಸ್ಥಿತಿಯನ್ನ ಬದಲಾವಣೆ ಮಾಡಿದಂಥ ಕದನ. ಅಂದ್ರೆ ಬ್ರಿಟಿಷರು ವ್ಯಾಪಾರಿ ಮನೋಭಾವದಿಂದ ಬಂದಂತವರು ಆಡಳಿತದತ್ತ ಒಲವನ್ನ ತೋರಿದಂತ ಆ ಒಲವನ್ನ ತೋರುವಂತೆ ಮಾಡಿದಂತ ಯುದ್ಧ ಪ್ಲಾಸಿ ಕದನ. ಈ ಪ್ಲಾಸಿ ಕದನ ಸಶ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ನಡೆಯುತ್ತೆ. ಸಶ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ ನಡೆಯುತ್ತೆ. ಈ ಪ್ಲಾಸಿ ಕದನವು ಬಂಗಾಳದ ನವಾಬನಾದಂಥ ಸಿರಾಜ್ ಉದ್ ದೌಲಾ ಮತ್ತು ಬ್ರಿಟಿಷರ ನಡುವೆ ನಡೆದಂತ ಒಂದು ಕದನ. ಈ ಕದನದಲ್ಲಿ ಬ್ರಿಟಿಷರ ಮೇಲುಗೈ ಆಗುತ್ತದೆ ಆಗ್ತದೆ. ಮತ್ತೆ ಇಲ್ಲಿ ಏನು ಮೀರ್ ಜಾಫರ್ ಏನಿದ್ದ, ಆ ಮೀರ್ ಜಾಫರ್ ಬ್ರಿಟಿಷರಿಗೆ ಸಿರಾಜ್ ದೌಲನ ಎಲ್ಲ ರಹಸ್ಯಗಳನ್ನ ಹೇಳ್ತಾನೆ. ಆ ಮೂಲಕ ಈ ಕದನದ ಮೂಲಕ ಬ್ರಿಟಿಷರ ಮೇಲ್ಗೈ ಆಗುತ್ತೆ. ಬಂಗಾಳದ ಆ ಒಂದು ಪರ ಪರವ ಪರಗಣದ ಇಪ್ಪತ್ನಾಲ್ಕು ಪರಗಣದ ಹಕ್ಕನ್ನ ಬ್ರಿಟಿಷರು ಪಡ್ಕೊಳ್ತಾರೆ. ಒಟ್ಟಾರೆಯಾಗಿ ಪ್ಲಾಸಿ ಕದನ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಸಿರಾಜ್ ದೌಲಾ ಮತ್ತು ಬ್ರಿಟಿಷರ ನಡುವೆ ನಡೆಯುತ್ತೆ. ಯುದ್ಧದ ಫಲಿತಾಂಶ ಏನಪ್ಪಾ ಅಂದ್ರೆ ಬ್ರಿಟಿಷರು ಗೆಲ್ಲುತ್ತಾರೆ. ಇನ್ನ ನೆಕ್ಸ್ಟ್ ಬಂದ್ರೆ ಬಕ್ಸರ್ ಕದನ. ಬಕ್ಸರ್ ಕದನ ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಆದ ಕದನ. ಇದು ಕೂಡ ಸಾಶ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ನಡೆಯುತ್ತೆ. ಇದು ಕೂಡ ಬ್ರಿಟಿಷರ ಒಂದು ಆ ಮನಸ್ಥಿತಿಯನ್ನ ಬದಲಾವಣೆ ಮಾಡಿದಂತ ಒಂದು ಕದನ. ಪ್ಲಾಸಿ ಕದನ ಮತ್ತು ಬಕ್ಸರ್ ಕದನಗಳು ಬಹಳಷ್ಟು ಐತಿಹಾಸಿಕವಾಗಿ ಬ್ರಿಟಿಷರಿಗೆ ಬಹಳಷ್ಟು ಅಹ್ ಅನುಕೂಲಕರವಾದಂತಹ ಎರಡು ಯುದ್ಧಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಈ ಬಕ್ಸರ್ ಕದನ ಏನಾಗ್ತದೆ ಅಂದ್ರೆ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಮೀರ್ ಕಾಸಿಂ ಮತ್ತು ಬ್ರಿಟಿಷರ ನಡುವೆ ನಡೆಯುತ್ತೆ. ಈ ಯುದ್ಧದಲ್ಲಿ ಬ್ರಿಟಿಷರು ಏನ್ ಮಾಡ್ತಾರೆ, ಬಕ್ಸರ್ ಕದನದಲ್ಲಿ ಗೆಲ್ತಾರೆ. ಈ ದಸ್ತಕ್ಗಳನ್ನ ಬೇಕಾಬಿಟ್ಟಿ ಉಪಯೋಗಿಸ್ತಾ ಇರ್ತಾರೆ. ದಸ್ತಕ್ಗಳಂದ್ರೆ ಪರವಾನಗಿ ಇಲ್ಲದೆ ವ್ಯಾಪಾರ ಮಾಡುವಂತ ಒಂದು ಪರವಾನಗಿ ಪತ್ರಗಳು. ಅಂತ ಪರವಾನಗಿ ಪತ್ರಗಳ ವಿರುದ್ಧ ಆ ಇವನು ಮೀರ್ ಕಾಸಿಂ ಬ್ರಿಟಿಷರ ವಿರುದ್ಧ ತಿರುಗಿ ಬೀಳ್ತಾನೆ. ಅದಕ್ಕೆ ಪ್ರತಿಯಾಗಿ ಬ್ರಿಟಿಷರು ಏನ್ ಮಾಡ್ತಾರೆ, ಈ ಯುದ್ಧವನ್ನ ಮಾಡ್ತಾರೆ. ಬಕ್ಸರ್ ಕದನ ಸಶ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ನಡೆಯುತ್ತೆ. ಈ ಯುದ್ಧದಲ್ಲೂ ಕೂಡ ಏನಾಗುತ್ತೆ, ಬ್ರಿಟಿಷರ ಮೇಲುಗೈ ಆಗ್ತದೆ. ನೆಕ್ಸ್ಟ್ ನಾವು ನೋಡೋಣ ಬ್ರಹ್ಮ ಸಮಾಜದ ಸ್ಥಾಪನೆ. ಬ್ರಹ್ಮ ಸಮಾಜ ಸ್ಥಾಪನೆ ಸಾಶ ಸಾವಿರದ ಎಂಟುನೂರ ಇಪ್ಪತ್ತ ಎಂಟರಲ್ಲಿ ಆಗ್ತದೆ. ಈ ಬ್ರಹ್ಮ ಸಮಾಜವನ್ನ ರಾಜಾರಾಮ್ ಮೋಹನ್ ರಾಯ್ ಅವರು ಸ್ಥಾಪನೆ ಮಾಡ್ತಾರೆ. ನಮ್ಮ ಭಾರತದಲ್ಲಿದ್ದಂಥ ಸತಿ ಪದ್ಧತಿ, ಬಹುಪತ್ನಿತ್ವ, ಏನು ಮೂರ್ತಿ ಪೂಜೆ, ಇಂಥ ಎಲ್ಲ ಅಂಧ ಆಚರಣೆಗಳ ವಿರುದ್ಧ ಬ್ರಹ್ಮ ಸಮಾಜ ಕೆಲಸವನ್ನ ಮಾಡ್ತದೆ. ಈ ಬ್ರಹ್ಮ ಸಮಾಜ ಸಾಶ ಸಾವಿರದ ಎಂಟುನೂರ ಇಪ್ಪತ್ತೆಂಟರಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರ ನೇತೃತ್ವದಲ್ಲಿ ಸ್ಥಾಪನೆ ಆಗ್ತದೆ. ನೆಕ್ಸ್ಟ್ ಸತಿ ಪದ್ಧತಿಯ ನಿಶೇಷ ನಿಷೇಧ. ಇದು ಸಾಶ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಈ ಒಂದು ಸತಿ ಪದ್ಧತಿಯ ನಿಷೇಧ ಆಗ್ತದೆ. ಅಂದ್ರೆ ಈ ಸತಿ ಪದ್ಧತಿ ಅಂದ್ರೆ ಗಂಡ ಸತ್ತೋದ್ರೆ ಹೆಂಡತಿನೂ ಕೂಡ ಅದೇ ಚಿತೆಗೆ ಹಾರುವಂತ ಒಂದು ಪದ್ಧತಿ ಆ ಕಾಲದಲ್ಲಿ ಇತ್ತು. ಆ ಕಾಲದಲ್ಲಿ ಇದ್ದಂಥ ಈ ಸತಿ ಪದ್ಧತಿಯ ವಿರುದ್ಧ ರಾಜಾರಾಮ್ ಮೋಹನ್ ರಾಯ್ ಅವರು ಹೋರಾಡ್ತಾರೆ. ಆದ್ರೆ ಈ ಸತಿ ಪದ್ಧತಿಯನ್ನ ನಿಷೇಧ ಮಾಡಿದಂಥ ಕೀರ್ತಿ ಬ್ರಿಟಿಷ್ ಅಧಿಕಾರಿಯಾದಂಥ ಲಾರ್ಡ್ ವಿಲಿಯಂ ಬೆಂಟಿಂಕನಿಗೆ ಸಲ್ಲುತ್ತೆ. ಅಂದ್ರೆ ಸತಿ ಪದ್ಧತಿಯ ನಿಷೇಧವನ್ನ ಸಾಶ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಆಗ್ತದೆ, ನಿಷೇಧ ಮಾಡಲಾಗ್ತದೆ. ಇನ್ನ ದಿವಾನಿಹಕ್ಕು, ಈ ದಿವಾನಿ ಹಕ್ಕನ್ನ ಬ್ರಿಟಿಷರು ಜಾರಿಗೆ ತರ್ತಾರೆ. ಎಷ್ಟರಲ್ಲಿ ಅಂದ್ರೆ ಸಾಶ ಸಾವಿರದ ಏಳುನೂರ ಅರವತ್ತೈದರಲ್ಲಿ ಈ ಒಂದು ದಿವಾನಿ ಹಕ್ಕನ್ನ ಜಾರಿಗೆ ತರ್ತಾರೆ. ಈ ದಿವಾನಿಹಕ್ಕು ಅಂದ್ರೆ ಏನಪ್ಪಾ ಅಂದ್ರೆ ಭೂಕಂದಾಯವನ್ನ ಸಂಗ್ರಹಿಸುವಂತ ಒಂದು ಹಕ್ಕನ್ನ ನಾವು ದಿವಾನಿಹಕ್ಕು ಅಂತೀವಿ. ಈ ದಿವಾನಿ ಹಕ್ಕನ್ನ ಬಂಗಾಳ ಮತ್ತು ಬಿಹಾರಗಳಲ್ಲಿ ಪ್ರಪ್ರಥಮ ಬಾರಿಗೆ ಬ್ರಿಟಿಷರು ಚಾಲ್ತಿ ಮಾಡ್ತಾರೆ. ಆ ಮೂಲಕ ಆ ದಿವಾನಿ ಹಕ್ಕನ್ನ ಇಡೀ ಭಾರತದಾದ್ಯಂತ ಹರಡ್ತಾರೆ ಬ್ರಿಟಿಷರು. ಇವತ್ತು ಈ ಎಲ್ಲ ಒಂದು ಪ್ಲಾಸಿ ಕದನ, ಬಕ್ಸರ್ ಕದನ, ಬ್ರಹ್ಮಸಮಾಜಸ್ಥಾಪನೆ, ಸತಿಫದ್ದತಿನಿಷೇದ, ದಿವಾನಿ ಹಕ್ಕು ಇವು ಪ್ರಮುಖ ಐತಿಹಾಸಿಕ ಘಟನೆಗಳ ಬಗ್ಗೆ ನಾವು ಇವತ್ತಿನ ತರಗತಿಯಲ್ಲಿ ನೋಡಿದ್ವು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಐತಿಹಾಸಿಕ ಘಟನೆಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.